ಟೈಮ್ ಬಂದ್ಬಿಟ್ಟು 12:26 ಆಗಿದೆ. ಇವತ್ತು 17ನೇ ತಾರೀಕು. ಇವತ್ತು ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರು ಬರ್ತಡೇ, ಹುಟ್ಟಿದ ದಿನ. ಇದು ಇನ್ಸ್ಪಿರೇಷನಲ್ ಡೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಏನು ಕಂಟೆಂಟ್ ಮಾಡಬೇಕು ಅಂತ ಯೋಚಿಸ್ತಾ ಇರ್ಬೇಕಾದ್ರೆ ತಿಪಟೂರು ಜಾತ್ರೆ ಬಂತು, ಗಣಪತಿ ಜಾತ್ರೆ. ಆ್ಯಂಡ್ ಅದರಲ್ಲಿ ಏನಂತಂದರೆ ಪುನೀತ್ ರಾಜ್‌ಕುಮಾರ್ ಅವರು ಸ್ಮಾರಕ ಮಾಡಿದರು. ಅದನ್ನು ವೀಡಿಯೋ ಮಾಡಾಕಿದ್ದೀನಿ. ಆ ವಿಡಿಯೋ ಇವಾಗಲೂ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಅಲ್ಲಿ ಅವರಿಂದ ನನಗೆ ಸಿಕ್ಕಿರೋ ಒಂದು ಸಪೋರ್ಟ್. ತುಂಬ ಜನ ಹೇಳ್ತಾರೆ, ನೀನು ತಲೆಗೆ ಹಾಕ್ತೀಯ ತುಂಬ, ಏ ನಿಂದೇನು ಕಂಟೆಂಟ್ ಗುರು, ಹಂಗೆ ಹಿಂಗೆ ಅಂತ. ಈಗ ಜಸ್ಟ್ ತಾನೇ 12 ಗಂಟೆ ನೀ ಯಾವ ಗುರು ಈಗ ವೀಡಿಯೋ ಮಾಡ್ತಾಯಿದ್ಯಾ ಅಂತ. ಇಲ್ಲ ಗುರು, ನನ್ನ ಸಮಾಧಾನಕ್ಕೆ ನಾನು ತಲೆಗೆ ಹಾಕ್ತೀನಿ ನಿಜ, ಆದರೆ ನಾನು ಹಾಕೋದು ಯಾವತ್ತಿದ್ರೂ ಒಳ್ಳೇದೇ ಹಾಕಿರ್ತೀನಿ. ಒಂದು ಒಳ್ಳೆ ವಿಚಾರ ಹೇಳ್ತೀನಿ, ಕೆಟ್ಟದ್ದು ಯಾರಿಗೂ ನಾನು ಬಿತ್ತಲ್ಲ. ಆ್ಯಂಡ್ ಕೆಟ್ಟದ್ದು ಮಾಡಿ ಅಂತಲೂ ನಾನು ಹೇಳಲ್ಲ. ಆ್ಯಂಡ್ ನನಗೇನೋ ಖುಷಿ, ಒಂದು ಈ ಥರ ಸಪೋರ್ಟು ನಿಮ್ಮ ಕಡೆಯಿಂದ ಸಿಕ್ಕಿದೆ. ನನ್ನ ಲೈಫಲ್ಲೂ ಸಹ ತುಂಬ ಕಷ್ಟಗಳಿದೆ ನೋಡಿ. ನಾನು ಇರೋದು ಈ ಬ್ಯಾಚುಲರ್ಸ್ ರೂಮಲ್ಲಿ. ಆ್ಯಂಡ್ ತುಂಬ ಕಷ್ಟ ಇದೆ. ಕಂಟೆಂಟ್ ಮಾಡೋಕ್ಕೆ ಶುರು ಆದಾಗ ನನ್ನ ಸ್ಟಡೀಸ್ ಕಡೆ ಇಂಬ್ಯಾಲೆನ್ಸ್ ತುಂಬ ಆಗಿದೆ. ಓದೋ ಕಡೆ ಗಮನ ಕಮ್ಮಿ ಆಗಿಬಿಡುತ್ತೆ. ಹಂಗಾದಾಗ ಏನಾಗುತ್ತೆ, ಸಬ್ಜೆಕ್ಟ್ಸು ಉಳ್ಕೊಳುತ್ತೆ. ಉಳ್ಕೊಂಡಾಗ ಮನೇಲಿ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಆ ಪ್ರಾಬ್ಲಮ್ ಇದ್ದರೂ ಇಲ್ಲ, ನಾನು ನಂಬಿರೋ ಜನ, ನಾನು ನಂಬಿರೋ ಒಂದು ಏನು ಕಂಟೆಂಟ್ ಇದೆ, ನಾನು ಏನು ಕೆಲಸ ಮಾಡ್ತೀನೋ ಅದು ನನಗೆ ತುಂಬ ರೆಸ್ಪೆಕ್ಟ್ ಇದೆ. ನನಗೆ ಒಂದಲ್ಲ ಒಂದು ದಿವಸ ಅದು ಕೈ ಹಿಡ್ದೇ ಹಿಡಿಯುತ್ತೆ ಅಂತ ನಿಮ್ಮ ವಿತ್ ಪ್ರೂಫ್ ತೋರಿಸ್ಬೋದು. ಇಲ್ಲಿ ನೋಡಿ, ನಾನೆಲ್ಲ ಬರೆದಿಟ್ಕೊತೀನಿ ಏನೇನಾಗಿದೆ ಏನೇನು ಕತೆ ಅಂತ. ಇದೆಲ್ಲ ಕ್ಲಿಯರ್ ಮಾಡಬೇಕಾಗಿರೋ ನಾನು ಇವೆಲ್ಲ ಕ್ಲಿಯರ್ ಮಾಡಬೇಕಾಗಿರೋ ಸಬ್ಜೆಕ್ಟ್ಸು. ಆ್ಯಂಡ್ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಗೊತ್ತಾಗಲಿ, ನನ್ನ ಕಷ್ಟನೂ ಗೊತ್ತಾಗಲಿ ನಿಮಗೂ. ಆ್ಯಂಡ್ ನಿಮ್ಮ ಒಂದು ಫಾಲೋ, ಒಂದು ಮೋಟಿವೇಶನ್ ಎಷ್ಟಿದೆ, ನಿಮ್ಮ ಒಂದು ಫಾಲೋ ಕೊಡೋದ್ರಿಂದ ಎಷ್ಟು ಮೋಟಿವೇಶನ್ ಇದೆ. ಸರ್ ಬಗ್ಗೆ ಹೇಳಬೇಕು ಅಂತಂದರೆ, ನನಗೆ ಪರ್ಸ್ನಲಿ ತುಂಬ ಕನೆಕ್ಟ್ ಆಗಿದ್ದು ಯಾವ ಫಿಲಮ್ ಅಂತಂದರೆ ಯುವರತ್ನ. ಯುವರತ್ನ ಮೂವಿ ಮಾತ್ರ ಸಖತ್ತಾಗಿದೆ, ತುಂಬ ಅರ್ಥ ಮಾಡ್ಕೊಂಡಿದೆ. ಒಬ್ಬ ಕಾಲೇಜ್ ಸ್ಟೂಡೆಂಟು, ಇಂಜಿನಿಯರಿಂಗ್ ಸ್ಟೂಡೆಂಟು ಯಾವ ರೀತಿ ಇರಬೇಕು. ಆ್ಯಂಡ್ ತುಂಬ ಮೋಟಿವೇಟ್ ಮಾಡಿ ಸೀನ್ ಯಾವುದು ಅಂತಂದರೆ, ಈ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಒಂದು ಬಂಕ್ ಮಾಡಿಬಿಟ್ಟು ಒಂದು ಫಿಲಮ್ಗೆ ಹೋಗಿರ್ತಾರೆ. ಅವ್ರು ಬಂದು ಒಂದು ಹೇಳ್ತಾರೆ, ನಿನಗೆ ಒಂದು ಬ್ರ್ಯಾಂಡೆಡ್ ಶರ್ಟ್ ತಂದು ಕೊಟ್ಟರು ನಿಮ್ಮಪ್ಪ, ನಿಮ್ಮಪ್ಪನ ಚಪ್ಪಲಿ ಸೈಜ್ ಗೊತ್ತಾ ಅಂತ. ಅದು ತುಂಬ ಪರ್ಸ್ನಲಿ ಕನೆಕ್ಟ್ ಆಯಿತು.
ಅದೇ ರೀತಿ ಕನ್ನಡ ಮೂವಿಗಳು ತುಂಬ ಇದ್ದಾವೆ, ನೋಡಿ ತಿಳ್ಕೊಳ್ಳಿ. ಆ್ಯಂಡ್ ನನ್ನ ಇನ್ಸ್ಪೈರ್ ಮಾಡಿದಂಥ ಅಪ್ಪು ಸರ್ ಅವರಿಗೆ ಧನ್ಯವಾದಗಳು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye bye, take care.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.